ಮತ್ತ ಅಣ್ಣ ನಾ ಹೋಗ್ ಬರ್ತೀನಿ, ಬಾಯ್.
ತಡಿ ತಡಿ ತಂಗಿ, ಕಾಲೇಜಿನಾಗ ನಿನ್ಗೆ ಯಾರಾರ ಕಾಡ್ಸಿದ್ರ
ಹಾ ಹಾ ಸ್ಟಾಪ್, ನಂಗೆ ಗೊತ್ತೈತಿ ಕಾಲೇಜ್ದಾಗ ಯಾರ ಕಾಡ್ಸಿದ್ರ ನಾ ಅವ್ರಿಗೆ ಹೇಳ್ಬೇಕ ನಮ್ಮಣ್ಣ ಡಾನ್ ಅದಾನ,
ಗೋಲ್ಡ್ ಮಂಜ, ಗೋಲ್ಡ್ ಮಂಜ.
ನಮ್ಮಣ್ಣ ಗೋಲ್ಡ್ ಮಂಜ ಅದಾನ, ನೀ ಏನ್ರ ಕಾಡ್ಸಿದ್ರ ಹೊಡೆದ್ ಸಾಯಿಸ್ಬಿಡ್ತಾನ.
Okay don, gold Manja don.
ಹಾ Okay, daily ಇದು ಕೇಳಿ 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 ತಲಿ ಅಂತೂ ಬ್ಯಾಸರ ಬಂದ್ಬಿಟ್ಟದ. ನಾನು ಯಾವನು ಕಟ್ಟಿದಿಲ್ಲ ಬಿಡು ಬಿಡು. ಹಲೋ, ಏನ್ ಮಾಡಾತಿ? ಏನಿಲ್ಲ, ಕಾಲೇಜ್ ಮೀಟ್ ಆಗ್ಬೇಕು ಮೀಟ್ ಆಗ್ಬೇಕು ಅನ್ನೋದು ನಿನ್ನ ಕೆಲಸ ಇರ್ತೈತಿ. ನೀನು ನಂಗೆ ಮೀಟ್ ಆಗೋದಿಲ್ಲ, ನಾನು ನಿನ್ಗೋಸ್ಕರ ವೇಟ್ ಮಾಡೋದು ಬಿಡುದಿಲ್ಲ. ಮತ್ತೆ
ದಿವ್ಸ ನೋಡ್ತೀನಿ ಈಕಿಗೆ, ಒಂದ್ ದಿವ್ಸ ಹೊಳ್ಳಿ ನೋಡುದಿಲ್ಲ ನೋಡಿ. ದಿನಾ ನೋಡ್ತೀನಿ ಈಕಿಗೆ. ಇವತ್ತು ಬೆನ್ನ ಹತ್ತೆ ಬಿಡ್ತೇನೆ ತಡಿಗೆ. ಯಾವ ಕಾಲೇಜ್ ನೋಡೇ ಬಿಡ್ತೇನೆ, ನೋಡೇ ಬಿಡ್ತೇನೆ ಇವತ್ತಿಗೆ ಯಾವ ಕಾಲೇಜ್ ಅಂತೇಳಿ.
ಹ್ಞೂ ಹ್ಞೂ ಬಾಯ್.
ಏನ್ಲಿ ಯಾರಿಗ್ ನೋಡಾತೀನಿ?
ಆ ಹುಡುಗಿಗೆ.
ಏ ಆ ಹುಡುಗಿ ಅವ್ರಣ್ಣ ಗೋಲ್ಡ್ ಮಂಜ ಅದಾನ.
ನನ್ನ ಕಡೆನೂ ಐತಿ ನೋಡಿ ಗೋಲ್ಡ್.
ಏ ಅದು ಪಾಶಿದ್ ಗೋಲ್ಡ್ ಇಟ್ಕೊಂಡ.
ಆಕಿಗೆ ಮದ್ವೆ ಆದ ಅಂದ್ರ ಅದೆಲ್ಲ ನನಗ ಬರ್ತೈತಿ.
ಏನ್ ನಿನಗ ಬರ್ತೈತಿ? ಅಲ್ಲಿ ಆಕಿ ಮದ್ವಿ ಆಗಾಕ ಇನ್ನೊಬ್ಬ ಅದಾನ.
ಇನ್ನೂ ಆಗಿಲ್ಲಲ್ಲ, ನಾ ಮಾಡ್ಕೋತೇನಂತ ಯಾಕೆ ಚಿಂತೆ ಮಾಡ್ತೀನಿ?
ಇಲ್ಲಿ ಒಬ್ಬ ಇದ್ರು ನೀ ಏನ್ ಮಾಡ್ಕೊಂತಿಲಿ?
ಇನ್ನೂ ಭಾಳ ಚಾನ್ಸ್ ಐತಿ ನೀ.
ಹೌದ?
ಹಾ, ಅಭಿ ಟೈಮ್ ಬೋತೈ ಟೈಮ್.
ಟೈಮ್ ಬೋತ. ಏ ಮಗನ ಅವ್ರ ಅಣ್ಣ ಒಬ್ಬ ಹಿಂಗ ಹೊಡ್ತಿದ್ದ ಆಕಿ ಬೆನ್ನತ್ ಹೋದಾಗ.
ಹಾ, ನೀ ನೋಡಿದ್ದಿ ಯಾವಾಗ?
ಇಲ್ಲ ಅವಾಗ ತೋರಿಸ್ಲಿ ನಿಂಗ ನೋಡಲ್ಲಿ.
ಹಾ, ತೋರ್ಸಲ್ಲ.
ಲೇ ಮಗನ, ಈ ಸಲ ಹಂಗ ಹೇಳಾಕತ್ತೀನಿ, ಮುಂದಿನ ಸಲ ನಮ್ ತಂಗಿ ತಂಟೆಗ್ ಬಂದಿ ಕಾಲ ತೆಗಿತೀನಿ ನಿನ್ನ ಮಗನ. ಈ ಸಲ ವಾರ್ನಿಂಗ್ ಕೊಡಾಕತ್ತೀನಿ, ಈ ಸಲ ಬಿಡ್ತೀನಿ, ಮುಂದಿನ ಸಲ ನಮ್ ತಂಗಿ ತಂಟೆಗ್ ಬಂದಿ ಅಂದ್ರೆ ನಿನ್ ಕಾಲ ತೆಗಿತೀನಿ ಮಗನ. ಏ ನಡೀಗ ನಡಿ ಮಗನ, ನಮ್ ತಂಗಿ ಸನೇಕ ಬರ್ಬಾರ್ದು ನೀನ.
ನೀನ್ ಲಿಪ್ಪ ಹೆದರ್ಸಿ ಬಿಟ್ಟೆಲ್ಲ
ಮತ್ ಈಗ ಹೆಂಗ್ ಮಾಡ್ತಿ?
ದೋಸ್ತ. ಚಲೋ ಮಾಡಿದ್ ನೋಡಿ ನೀ ತೋರಿಸಿ ನನಗ.
ಅಲ್ಲಿ ಏ ನಾವು ಹೊಡೆದಿದ್ ಹೇಳಿದ್ರ ನೀ ಎಲ್ಲಿ ಏನ್ ಪ್ಲಾನ್ ಐತಿ
Thank you, thank you, thank you. ಏ ಚಲೋ ಪ್ಲಾನ್ ಬಂದ್ ನನ್ನ ತಲ್ಯಾಗ. Thank you, thank you. ನಿನ್ಗೆ ಹೇಳ್ತೀನಿ ಈತ.
ನೋಡ್ಲಿ ಮತ್ತ ಅವ್ರಣ್ಣ.
ಏ ಇಲ್ಲಿ ತಗೋ, ನೀ ಇರ್ತಿಲ್ಲ ನನ್ನ ಹಿಂದೆ, ನೀರಂತವ
ಏ ನಾ ಇರಂಗಿಲ್ಲಪ್ಪ. ಏ ಬ್ಯಾಡ್ಲಿಪ್ಪ, ನೀವು
ಬಾಲಿ. ಅಯ್ಯೋ ಓ ಹೋದ್ಲಲ್ಲಿಪ್ಪ ಈಕಿ. ನೀವೇನ್ಲಿಪ್ಪ ನಿಂದ್ರಸ್ಕೊಂಡು ನಿಂದು ಬಿಟ್ಟಲ್ಲ. ಏ ನಿಂದ್ರ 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 ನಿಂದ್ರ.
ಏ ಯಾರ್ ನೀನೆ?
ನಾ ನಿನ್ ಪ್ರೀತಿ ಮಾಡತ್ತೇನೆ.
ಹಾ ನೀನ.
ಮಕ ನೋಡಟ್ಟ ನಿಂದು ಸೋತಿಕೆ ಆಗೈತಿ, ಸೋತಿಕೆ.
ನನ್ನ ಮಕ್ಕಕ್ಕೆ ಏನಾಗೈತಿ?
ನಮ್ಮ ಅಣ್ಣ ಡೇಂಜರ್ ಅದಾನ ಗೊತ್ತಿಲ್ಲ ನಿನಗ. ನಮ್ಮ ಅಣ್ಣ ಗೋಲ್ಡ್ ಮಂಜ ಅದಾನ ಮೊದ್ಲ.
ನನ್ನ ಕಡೆನೂ ಐತಿ ನೋಡಿ ಗೋಲ್ಡ್.
ಈ ಗೋಲ್ಡ್ ಅಲ್ಲ, ನಮ್ಮ ಅಣ್ಣನ ಕಡೆ ರಿಯಲ್ ಗೋಲ್ಡ್ ಐತಿ, ಪಾಸಿ ಗೋಲ್ಡ್ ಅಲ್ಲ.
ನಾ ಗೋಲ್ಡ್ ಗಿಲ್ಡ್ ನೋಡಿ ನಿನ್ ಪ್ರೀತಿ ಮಾಡಿಲ್ಲ, ನಿನ್ ಮನಸ್ಸು ನೋಡಿ ಪ್ರೀತಿ ಮಾಡಣ.
ಹೋ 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 ಹೋ, ಪ್ರೀತಿದ ನಿಂಗಾರ ಗೊತ್ತೈತ ನಿನಗ?
ನನಗೆ ಇಂಗ್ಲೀಷ್ ಇಂಗ್ಲೀಷ್ ಬರೋಲ್ಲ, ನೀ ಪ್ರೀತಿ ಮಾಡ್ತೀಯೋ ಇಲ್ಲೋ ಅಷ್ಟ ನನಗೆ ಹೇಳ.
ಹಂಗ್ಯಾಕ್ ಮಂಗ್ಯಾಗ ಹಿಂಗ ಆಗಿನ ರೌಂಡ್ ಹೊಡ್ಯಾಕತ್ತಿಯಲ್ಲ, ಏನ ಗುಡಿ ಮಾಡಿ ನಾನು
ಹಂಗದ ನೀ ಮಾಡ್ತೀಯೋ ಇಲ್ಲೋ ಅಷ್ಟೇ ಹೇಳ ನನಗೆ.
ಮಾಡುದಿಲ್ಲ ಅಂದ್ರೆ ಏನ್ ಮಾಡ್ತಿ?
ಮಾಡ್ತಿಲ್ಲೋ ನೀ?
ಮಾಡುದಿಲ್ಲ, ಮಾಡುದಿಲ್ಲ.
ಮಾಡ್ತಿಲ್ಲೋ? ಮಾಡ್ತಿಲ್ಲೋ?
ಏ ಕನ್ನಡ ಬರ್ದಿದ್ದಿಲ್ಲ, ಮಾಡುದಿಲ್ಲ.
ಏ ನಿಂದೆಲ್ಲ ಗುರ್ತೈತಿ ನನಗೆ, ನಿನ್ ಇನ್ನೊಬ್ಬ ಬಾಯ್ ಅದ ಅಂತ ನಂಗೆ ಗುರ್ತೈತಿ, ಹೇಳ ನಿಮ್ಮ ಅಣ್ಣಾಗ.
ಏನ್ ಗೊತ್ತೈತಿ? ನನ್ನ ಬಾಯ್ ಫ್ರೆಂಡ್ ಬಂದ ಅಂದ್ರೆ ಸರಿ ಇರಂಗಿಲ್ಲ.
ಹ್ಮ್ ನಿಮ್ಮ ಅಣ್ಣಾಗ ಹೇಳೇನ ಅಲ್ಲಿ ಹೋಗಿ?
ಯವ್ವಾ, ಎಲ್ಲಿಂದ ಬೆನ್ನತ್ತಿದ ಇವ್? ನಮ್ಮ ಅಣ್ಣಾಗದು ಹೇಳಿದ ಅಂದ್ರೆ ಪಾಪ ನನ್ನ ಬಾಯ್ ಫ್ರೆಂಡ್ ಪರಿಸ್ಥಿತಿ ಏನಾಗ್ತೈತಿ? ಏನ್ ಮಾಡ್ಬೇಕು ಇವನೀಗ? ನನ್ನ ಬಾಯ್ ಫ್ರೆಂಡ್ಗೆ ಕಾಲ್ ಮಾಡ್ತೀನಿ. ನಿಂಗೆ ಲವ್ ಮಾಡ್ಬೇಕಲ್ಲ ನಾ?
ಹಾ
ಹ್ಞೂ ಸರಿ, 2 ಮಿನಿಟ್ಸ್ ವೇಟ್ ಮಾಡ್ತೀಯ?
ಹಾ ಮಾಡ್ತೇನೆ.
ಹಾಂ,
ಈಕೆ ಯಾರಿಗೆ ಫೋನ್ ಹಚ್ಚತ್ತಾಳಪ್ಪ? ಇವ್ರ ಅಣ್ಣಾಗ ಹಚ್ಚತ್ತಾಳ ನೀಕೆ ಹುಡುಗ ಬೀಳಣ್ಣ. ಏ ಬ್ಯಾಡ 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 ತಡಿ, ಇನ್ನೂ ಸಣ್ಣ ಹೋದನ್ನ ಬಂದ ಅಂದ್ರೆ ಅಕ್ಕ ಅಂತ ಹೇಳ್ಬಿಡ್ತೇನೆ, ನನಗೇನು ಹೊಡೆದಿಲ್ಲ ಏನಿಲ್ಲ. ನೋಡು ನಾನು
ಅರ್ಜೆಂಟ್ದಾಗ ಫೋನ್ ಮಾಡ್ತಾನೆ. ಯಾ ಹಲೋ, ಎಲ್ಲಿದಿ? ಜಲ್ದಿ ಬಾ, ಇಲ್ಲಿ ಒಬ್ಬ ಕಾಡ್ಸತಾನ. ಅದ್ರಾಗ ಹಿಂಗ್ ಗೊತ್ತ ನಮ್ಮಿಬ್ಬರ ಲವ್ ಸ್ಟೋರಿ ಅವ್ನಿಗೆ ಗೊತ್ತೈತಿ, ನಮ್ಮ ಅಣ್ಣ ಮುಂದೆ ಹೇಳ್ತಾನಂತ. ಹ್ಞೂ, ನೀ ಬರ್ತೀಯ? ಸರಿ ಐತಿ ತಡಿ ಮಗನ, ಮಾಡ್ತೇನೆ
ಯಾರಿಗೆ ಫೋನ್ ಹಚ್ಚಿದ್ದೆ? ನಿಮ್ಮ ಮನ್ಯಾಗನ ಹಚ್ಚಿದ್ದೇನ?
ನಾನು. ಏ ಇಲ್ಲ, ನಮ್ಮ ಫ್ರೆಂಡಿಗೆ ಹಚ್ಚಿದ್ದೆ.
ಹಾಂ ಮತ್ತೆ
ನಮ್ಮ ಅಣ್ಣಗೆ ಏನು ಹೆದರ್ತಿ? ನಮ್ಮ ಅಣ್ಣ ಏನೂ ಮಾಡಲ್ಲ, ನಾನೇ ಹೆದರಲ್ಲ, ನೀ ಯಾಕೆ ಹೆದರ್ತಿ ಬಿಟ್ಟು.
ಓ ಓಹೋ, ಮತ್ತೆ ಯಾರು ಕೂಡ ಮಾತಾಡತ್ತಿದ್ದೆ ಅಲ್ಲಿ?
ನನ್ನ ಫ್ರೆಂಡ್ ಜೊತೆ ಮಾತಾಡತ್ತಿದ್ದೆ.
ಹಾಂ ಬರತನ್ನ ಹುಡುಗಿ.
ಹುಡುಗಿ ಹುಡುಗಿ ಬರ್ತಾನ ತಡಿ, ಮಾಡ್ತಾನೆ. ನಂಬರ್ ಕೊಡ್ತೇನಿ, ನಮ್ಮ ಮನೆ ಅಡ್ರೆಸ್ ಕೊಡ್ತೇನೆ, ಎಲ್ಲ ಕೊಡ್ತೇನೆ.
ಏ ಅಡ್ರೆಸ್ ಗಿಡ್ರೆಸ್
ಏನಾತ
ಇವ ನೋಡು, ಇವ ನೋಡು, ಅವ್ನು ಕಳ್ಸತ್ತ.
ಏನಾತ?
ಈ ಒಂದ್ ಸೆಕೆಂಡ್ ಬಾಯಲ್ಲಿ, ಒಂದ್ ಸೆಕೆಂಡ್ ಬಾಯಲ್ಲಿ, ಒಂದ್ ಸೆಕೆಂಡ್ ಹೇಳುದು ಕೇಳಿಸ್ಕೊ.
ಏ
ನಿಂಗ ನಮ್ಮ ಅಣ್ಣ ಗೊತ್ತದಾನ, ನಮ್ದು ಲವ್ ಸ್ಟೋರಿನೂ ಗೊತ್ತೈತಿ. ಈಗ ಅವ ನಮ್ಮಿಬ್ರಿಗೆ ಹಾಕೊಡು ಮುಂಚೆ ನೀ ಸ್ಮೂತಾಗಿ ಹ್ಯಾಂಡಲ್ ಮಾಡ. ಅವ್ನ್ಗೆ ಇಲ್ಲಿಂದ ಫಸ್ಟ್ ಹಾಕೊಂಡು ಹೋಗ್ಬಿಡು.
ಇದೆಲ್ಲ ಹಂಗ ಅವ್ನು ಹಿಂಗ ಗೊತ್ತಾತ?
ಯಾರೋ ಹೇಳ್ಬಿಟ್ಟಾರ ಅವಂಗ.
ಏ ನೀ ಯಾಕೆ ಹೆದರ್ತಿ? ನಾ ಯಾರು ಗೊತ್ತೈತಿಲ್ಲ ನಿಂಗೆ?
ಅಬ್ಬಬ್ಬ, ಹುಡುಗಿ ಅಂಥೇಳಿ ಬಾಯ್ ಫ್ರೆಂಡಿಗೆ ಕರ್ಸಾಳೈತಿ. ಇವ್ರ ಅಣ್ಣಾಗ ಫೋನ್ ಹಚ್ಚಿ ಅವ್ನ್ ಹೊಡ್ಸೆ ಹೊಡಿಸ್ತಾನ. ನನಗೆ ನಾವು ನನಗೆ ಹೊಡಿಯೋಕ್ಕಿಂತ ಮುಂಚೆ ಅವಂಗ ಹೊಡಿಸ್ಬಿಡ್ತಾನೆ ತಡಿ ನಾ.
ಹಲೋ ಹಲೋ ಅಣ್ಣ, ನಿಮ್ಮ ತಂಗಿಗೆ ಯಾರ ಕಾಡಾಡ್ಸತ್ತಾರ ಇಲ್ಲೇ? ಹಾ, ಇಲ್ಲೇ ಬ್ರಿಡ್ಜ್ ಕಡೆ ದೌಡ್ ಬಂದ್ಬಿಡು. ಹಾ, ಇಲ್ಲೇ ಬ್ರಿಡ್ಜ್ ಕಡೆ ಬಂದ್ಬಿಡು, ಪಟ್ನ ಬಂದ್ಬಿಡು, ಪಟ್ನ ಬರಾತನ್ ತಡಿ. ಐತಿ ಒಂದ್ ಮಗಂದ ಐತಿ, ಚಲೋತ್ನ್ಯಾಗ ಐತಿ ಒಂದು.
ಅದೆಲ್ಲ ಬಿಡಿ, ಎದಕ್ ಹೆದರಾಕತ್ತಿ? ಯಾರು ಗೊತ್ತೈತಲ್ಲ ನಿಂಗ, ಗೋಲ್ಡ್ ಮಂಜ ಅವ್ರ ಹಳೆ ಆಗವನ.
ಯಾರು ಬಾ ಆದ್ರೂ ನೋಡ, ಸಿಕ್ಕಂದ್ರೆ ಎಲ್ಲ ಮುರಿತಾನ ಗೋಲ್ಡ್ ಮಜಾನ.
ಎದಕ್ ಸುಮ್ಮನೆ ಇದ್ ಮಾಡಾತಿ?
ಬಾ.
ಎಲ್ಲ ಮರ್ಯಾದೆ ತೆಗಿಬೇಡ ಕುಂದ್ರು. ಅವ್ನ ಮುಂದೆ ಇನ್ಸಲ್ಟ್ ಆಗ್ತತಿ. ಬಾ, ನಾ ಎಲ್ಲ ಮಾತಾಡ್ತೀನಿ. ಯಪ್ಪಿ, ಏನಾತು?
ಏನಾತ್ ನಿನಗ?
ನನಗೇನಾಗಿಲ್ಲ, ನೀ ಏನ್ ಮಾಡಾತಿಲ್ಲ? ಅಕ್ಕಿಯಿಂದ ಯಾಕೆ ಬಿದ್ದಿ?
ನಿನಗೇನ್ ಯಾಕೆ ಬೇಕ? ನಮ್ಮ ಅಣ್ಣ ದೊಡ್ಡ ಅದಾನಲ್ಲಿ, ಬರ್ತಾನ ತಡಿ, ಫೋನ್ ಹಚ್ಚೇನಿ ಬರ್ತಾನ.
ಯಾ ಊರನ್ನ
ನೀ ಹೊಡಿಕುಂತ್ರ ಮುಂಚೆ ನಿನಗ ಹೊಡೆದ್ ಕಳಿಸ್ತೇವ ನಾ.
ನಮ್ಮ ಅಣ್ಣಕ್ಕಿಂತರ ಯಾರು ದೊಡ್ಡೋರಿಲ್ಲ, ಇವ ಸುಮ್ಮ ನಾಟಕ ಮಾಡತ್ತಾನ ನಿನ್ ಮುಂದೆ.
ಈಗ ನಾಟಕ ಮಾಡತಿಲ್ಲ, ಬರ್ತಾನ ತಡಿ ನೋಡಂತ.
ಏನೇನ್ ಹೇಳತ್ತ ನೀವು?
ಏನ ಮಾಡ್ಯಾನ ನೀವು ಗದ್ಲ? ನಾ ಹೇಳಿದ್ದಿಲ್ಲ, ಮಂಗ್ಯಾನ್ ಮಕ ನೋಡಿದ್ರ
ಐತ್ ತಡಿ,
ಯಾಕೆ
ಗೊತ್ತಾಗತೈತ್ ನಿಂಗೆ.
ಬರ್ತಾನ ತಡಿ.
ಅದೆಲ್ಲ ಹೋಗ್ಲಿ,
ಹಾ
ನೋಡು
ಯಾಕಿಂದ ಯಾಕೆ ಬಿದ್ದಿ?
ಏ ಬರ್ತಾನ ತಡಿಯೋ, ನಮ್ಮ ಅಣ್ಣ ಬರ್ತಾನ, ಅಲ್ಲಿಂದ ಮಾತಾಡೆ, ಮೈ ಮೇಲೆ ಬರ ಹೋಗ್ಬೇಡ.
ನೀನ ನೋಡ, ನಿಂಗೆ ಹೇಳತ್ತೇನ್ ಕೇಳಿಲ್ಲಿ. ನೀನ್ ನಂಗ ಅಕ್ಕ ಅಂತ ತಿಳ್ಕೊ, ಇವ್ರಿಗೆ ಮಾಮ ಅಂತ ತಿಳ್ಕೊ.
ಹಾ ಇವ ಏನದ?
ನಾವ
ಏ ಹೇಳ್ತೇನೆ ತಡಿ, ನಿಮ್ಮ ಅಣ್ಣಾಗ ಹೇಳ್ತೇನೆ ತಡಿ.
ಹೇಳ್ಬೇಡ.
ಮತ್ತ
ಅಲ್ಲೂ ನೀ ಸಣ್ಣ ಓದಿ ಈ ವಯಸ್ಸಿನಾಗ ಎದಕ್ ಬೇಕು ಇದೆಲ್ಲ?
ಏ ಬೇಕು, ಈಗ ನಮ್ಮ ಅಣ್ಣ ಬರ್ತಾನ ತಡಿ, ಹೇಳ್ತಾನ.
ಯಾರು ನಿಮ್ಮ ಅಣ್ಣ? ನಿಮ್ಮ ಅಣ್ಣ
ಏ ಹೋಗ್ ನಿಮ್ಮ ಅಣ್ಣಾಗ ಕರ್ಕೊಂಡು ಹೋಗ್ತಾ ಸುಮ್ಮೀರ, ಅವ್ರನ್ನ ಬರ್ಲಿ ನೋಡ್ಬಿಡ್ತಾನ.
ಬರ್ತಾನ ತಡಿ, ಈಗ ಐತಿ
ಏ ಹೋಗ್ಲಿ ಬಿಡ, ನಿಮ್ಮ ಅಣ್ಣನ್ಗಿಂತ ದೊಡ್ಡವ ಇವ್ರಣ್ಣ.
ಅದಾನಂತ ನಾನು
ಕರ್ಸ್ಲೆ,
ನೋಡಿ ಅಲ್ಲಿ ನೀ ಬರ್ತಾನ ತಡಿ ಈಗ.
ಕರ್ಸ್ ಕರ್ಸ್.
ನಮ್ ತಂಗಿಗೆ ಯಾರೋ ಕಾಡ್ಸಾಕತ್ತಾರ ಅಂತ ನೋಡುನ್ ಬಾಲೆ.
ಬಂದ್ ನೋಡ್ ನಮ್ಮ ಅಣ್ಣ.
ಏ ಯಾವ ಯಾವ ನಮ್ ತಂಗಿ ಕಾಡ್ಸಾಕತ್ತಿದ್ದ?
ಏ ನಾನ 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 ನಾನ
ಯಾವ ಫೋನ್ ಹಚ್ಚಿದ್ದ? ಹಾ ಏ ನೀನೇ ಕಾಡ್ಸಾಕತ್ತಿಲ್ಲ ನಮ್ಮ ಹುಡುಗಿಗ?
ಅಣ್ಣ, ನಾ ಅಲ್ಲ ಇವ.
ನೀನ್ ಕಾಡ್ಸಾಕತ್ತಿ? ನೀನಲೇ ನೀನ ಕಾಡ್ಸಾಕತ್ತಿ?
ಏನ್ ಇದು?
ಹಾ
ಹೇಳದ್ ಕೇಳ ಸ್ವಲ್ಪ.
ತಂಗಿ, ನಿನಗ ದಿವ್ಸ ಕಾಡ್ಸಾವ್ರ ಇರೋ ಹೌದಿಲ್ಲ?
ಇಲ್ಲ ಅಣ್ಣ, ನಾ ಹೇಳದ್ ಕೇಳ, ನಂಗೆ ಕಾಡ್ಸಿದ್ ಇವ್ರಲ್ಲ.
ಹಾ ಮತ್ ಯಾರ್ ನೀನ್ ಕಾಡ್ಸಿದ್ದ?
ಅಲ್ಲ ಬಂದ್ ನೋಡ ಅವ,
ಏ ಏ ಬಾಲಿಲ್ಲ ಬಾಲಿಲ್ಲ,
ಇವನ ನೋಡಣ.
ನೀನೇ ಕಾಡ್ಸಾಕತ್ತಿಯಲ್ಲ, ನಿನಗ ತಗೊಂಡ್ ಹೋಗ್ತೇನೆ ನಡಿ ಮಗನ, ಅಲ್ಲೇ ಎಬಸ್ಕೊಂಡ ನಡಿಲೆ ಮಗನ, ನಿನ್ ಗಾಡಿ ಮ್ಯಾಗ ಹತ್ತಿಸ್ಕೊಂಡ್ ಹೋಗ್ತೇನೆ ನಡಿ ಅಲ್ಲೇ ನಡಿಲೆ ಕುಂದ್ರಲೆ ಮಗನ, ಒಯ್ತೀನಿ ನಿನ್ ಗಾಡಿ ಮ್ಯಾಗ. ಮ್ಯಾಗ ಹಾಕಿ ಹೊಡಿತೀನಿ ನಿಂಗೆ. ಒಳಗ್ ನಡಿಲೆ ಮಗನ, ನಿನಗ ಮಾಡ್ತೀನಿ ಇಲ್ಲ.
ಅಣ್ಣ ಬಿಟ್ಬಿಡು ಹೋಗ್ದನ್ನ.
ಮಗನ, ನಮ್ ತಂಗಿ ತಂಟೆಗ್ ಬಂದ್ಗಿಂದಿ ಏನ್ ಹೇಳಾಕ್ತೀನಿ, ಇನ್ನೊಮ್ಮೆ ನಮ್ ತಂಗಿ ಕಾಡ್ಸಿದ್ದಿ ನಿನ್ ಮಕಾನ್ ಹೊಡಿತೀನಿ ಮಗನ.
ಇಲ್ಲ ಇಲ್ಲ ಇಲ್ಲ.
ಏನ ನಡೀಗ ಹೇಳ, ಇನ್ನೊಮ್ಮೆ ನಮ್ಮ ತಂಗಿ ತಂಟೆಗ್ ಯಾರಾರ ಬಂದ್ಗಿಂದ್ರಿ ಮಕ್ಕಳ್ರ ಕಾಲೇಜಿಗೆ ನಿಮ್ದ.
ಹಾ ಇಲ್ಲ ಇಲ್ಲ.
ಏನ್ ಹೇಳಾಕತ್ತೀನಿ ಮಕ್ಕಳ್ರ.
ತಂಗಿ ಜೊತೆಗೆ ಯಾರ್ದು ಬರಬೇಡ. ನಾನು ಕರೆದಿದ್ದ ನನಗೂ ಕೊಡೋದು ತಂಗಿ ತಂಟೆಗೆ ಬರಬಾರ್ದಿಯಪ್ಪ. ಫ್ರೆಂಡ್ಸ್, ನೀವು ಹಿಂಗೆ ಮಾಡಕ್ ಹೋಗ್ಬೇಡ್ರಿ. ನನ್ನ ಆಕಾರ ಹೆಂಗಾಯ್ತು ನೋಡ್ರಿ, ಹಿಂಗಾಗ್ತಿತ್ತು ನಿಮ್ಗೂ. ಯಾರ ತಂಗಿ ಕಾಡ್ಸ
ಎಲ್ಲರಿಗೂ ನಮಸ್ಕಾರ. ಇಂಥ ಚಲೋ ಚಲೋ ಕಂಟೆಂಟ್ ಸಂಬಂಧ bindasshudugaru ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಬೆಲ್ ಐಕನ್ ಹೊಡೀರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಹಂಗ ಲೈಕ್ ಮಾಡ್ರಿ.
ಇನ್ನೂ ಇಂಥ ಚಲೋ ಚಲೋ ಕಂಟೆಂಟ್ಸ್ ಕೊಡ್ತೇವೆ. ನಮಸ್ಕಾರ.
ನಮಸ್ಕಾರ.